Video ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್. ನಮಸ್ಕಾರ ಗೆಳೆಯರೆ, Divine Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತು ಒಂದು ಸ್ಪೆಷಲ್ ನಂಬರ್ ಆದಂತಹ ಹನ್ನೊಂದು ಹನ್ನೊಂದು ಈ ನಂಬರ್ಗಳ ಬಗ್ಗೆ ನೀವು ಸಾಕಷ್ಟು ವಿಡಿಯೋಗಳಲ್ಲಿ ಈಗಾಗಲೇ ಬೇರೆ ಒಂದು ವಿಡಿಯೋಗಳಲ್ಲಾಗಲಿ ಅಥವಾ ನಮ್ಮ ಒಂದು ಕೆಲವೊಂದು ವಿಡಿಯೋಗಳಲ್ಲಾಗಲೇ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ. ಹಾಗೆ ಇನ್ನು ಕೆಲವೊಂದು ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ನೀವು ನೋಡಿರ್ತೀರ, ಇದೊಂದು ಸ್ಪೆಷಲ್ ನಂಬರ್ ಅಂತ ಅಥವಾ ಇದರಿಂದ ಆಗುವಂಥ ಒಂದು ಲಾಭಗಳೇನು, ಇದನ್ನು ನೀವು ಈಗ ಪದೇ ಪದೇ ಕಾಣ್ತಾ ಇದ್ದರೆ ನಿಮಗೆ ಇದರಿಂದ ಆಗುವಂಥ ಒಂದು ಲಾಭಗಳೇನು ಎಲ್ಲವನ್ನು ಕೂಡ ಹೇಳಿರ್ತಾರೆ. ನಾನು ಕೂಡ ಸಾಕಷ್ಟು ಬಾರಿ ಹೇಳಿದ್ದೀನಿ. ಇನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ಇದರ ಒಂದು ಶಕ್ತಿ, ನಿಜವಾದ ಶಕ್ತಿ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಈ ಒಂದು ಹನ್ನೊಂದು ಹನ್ನೊಂದು ಈ ನಂಬರ್ ನಂಬರ್ ನಂಬರ್ನ ಒಂದು ನಿಜವಾದ ಶಕ್ತಿ ಅಥವಾ ಈ ಒಂದು ನಂಬರ್ ನಿಮಗೆ ಕಾಣಿಸ್ತಿದೆ ಅಂದರೆ ಅದನ್ನು ಕಾಣಿಸ್ತಿದೆ ಅಂದ ತಕ್ಷಣ ನಿಮಗೆ ಒಳ್ಳೆಯದಾಗೋದಿಲ್ಲ. ಅದಕ್ಕೆ ನೀವು ಕೆಲವೊಂದು ವಿಷಯಗಳನ್ನ ನೀವು ನೆನ್ಪಿಟ್ಕೊಬೇಕಾಗತ್ತೆ, ಕೆಲವೊಂದು ವಿಷಯಗಳನ್ನ ನೀವು ಮಾಡಬೇಕಾಗತ್ತೆ. ಆಗ ಮಾತ್ರ ಇದರ ಇದರಲ್ಲಿ ಸಿಗುವಂತಹ ಕಂಪ್ಲೀಟ್ ಲಾಭಗಳನ್ನು ನೀವು ಪಡ್ಕೊಬೋದು. ಹಾಗಿದ್ರೆ ಆ ಒಂದು ಕೆಲಸಗಳೇನು, ಹಾಗೆ ಇದರ ಬಗ್ಗೆ ಸಾಕಷ್ಟು ವಿಷ ವಿಷಯಗಳನ್ನ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರ, ಯಾವುದಾದ್ರು ಒಂದು ಮಂತ್ರ ಇದ್ದರೂ ಕೂಡ ಅದನ್ನು ನಮಗೆ ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಮೊದಲನೇದಾಗಿ ಈ ಒಂದು ನಂಬರ್ ಹನ್ನೊಂದು ಹನ್ನೊಂದು. ಈ ನಂಬರ್ ಎಷ್ಟು ಶಕ್ತಿಶಾಲಿ ಅನ್ನೋದು ನಾನು ಹೆಚ್ಚಾಗಿ ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತಿರುತ್ತೆ. ವಿಶೇಷವಾಗಿ ಇದನ್ನು ನೋಡಿದಾಗ ನಾರ್ಮಲಾಗಿ ನೀವು ತ್ರಿಶೂಲವನ್ನು ನೆನೆಸ್ಕೊಬೋದು. ಒಂದು ದೇವಿಯ ಒಂದು ತ್ರಿಶೂಲ ಕೂಡ ಮೂರು ನಂಬರ್ ಇರುತ್ತೆ. ಇದು ಕೂಡ ಕರೆಕ್ಟಾಗಿ ನೀವು ಒಂದು ಇದರ ಒಂದು ರೀತಿಯಲ್ಲಿ ನೋಡಿದಾಗ ನಿಮಗೆ ಹನ್ನೊಂದು ಹನ್ನೊಂದು ಥರ ಕಾಣುತ್ತೆ. ಇದು ಕೂಡ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ಸಾಕಷ್ಟು ವಿಷಯಗಳು ನಮ್ಮ ಒಂದು ಜಗತ್ತಿನಲ್ಲಿ, ನಮ್ಮ ಒಂದು ಯೂನಿವರ್ಸ್ನಲ್ಲಿ ಹನ್ನೊಂದು ಹನ್ನೊಂದು ಅನ್ನೋದು ಸಾಕಷ್ಟು ಒಂದು ಒಳ್ಳೆಯ ಒಂದು ಸಂಕೇತವನ್ನು ಕೊಡುತ್ತೆ. ವಿಶೇಷವಾಗಿ ಹನ್ನೆರಡಕ್ಕಿಂತ ಮುಂಚೆ ಬರೋದು ಕೂಡ ಹನ್ನೊಂದಾಗುತ್ತೆ. ಅಥವಾ ಇದ್ರ ಜೊತೆಗೆ ಇನ್ಫಿನಿಟಿ ಅಂದರೆ ಅಂತ್ಯವೇ ಇಲ್ದಿರುವಂತಹ ಒಂದು ವಸ್ತು ಆಗಿರಲಿ ಅಥವಾ ಒಂದು ನಂಬರ್ ಆಗಿರಲಿ, ಅದನ್ನು ಕೂಡ ಇದು ಸಂಕೇತವನ್ನು ಮಾಡುತ್ತೆ ಅಂತ ಹೇಳ್ಬೋದು. ಇದು ಕೂಡ ತುಂಬಾ ವಿಶೇಷವಾದಂಥ ಒಂದು ನಂಬರ್ ಆಗಿರುತ್ತೆ. ಇನ್ನು ವಿಶೇಷವಾಗಿ ತುಂಬ ಜನಕ್ಕೆ ಇದು ತುಂಬ ಸಾಕಷ್ಟು ಬಾರಿ ಕಾಣ್ತಾ ಇದೆ. ನನಗೆ ಬೆಳಗ್ಗೆ ಎದ್ದರೆ ಒಂದು ಒಂದೊಂದು ಸತಿ ಸಡನ್ನಾಗಿ ಹನ್ನೊಂದು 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 ಕಾಣ್ತಿದೆ, ಅಥವಾ ಯಾವಾಗಾದ್ರೂ ನನಗೆ ಮತ್ತೆ ಮತ್ತೆ ಈ ನಂಬರ್ ಕಾಣಿಸ್ತಿದೆ ಅಂತ ಹೇಳಿದ್ರೆ ತುಂಬ ಜನ ಹೇಳೋದೇನೆಂದರೆ ಇದು ತುಂಬ ಲಕ್ಕಿ ಅಂತ ಹೇಳ್ತಾರೆ. ಹೌದು, ಇದು ತುಂಬ ಅದೃಷ್ಟ ಅಂತಲೇ ಹೇಳ್ಬೋದು, ಇದರಲ್ಲೇನು ಬೇರೆ ಮಾತೇ ಇಲ್ಲ, ಇದು ಅದೃಷ್ಟನೇ. ಬಟ್ ಆದರೂ ಕೂಡ ನಿಮಗೆ ಆ ಅದೃಷ್ಟವನ್ನು ಯಾವ ರೀತಿ ಕ್ಲೇಮ್ ಮಾಡ್ಕೊಳ್ಳೋದು ಅಂದರೆ, ಆ ಅದೃಷ್ಟ ನಿಮಗೆ ಸಿಗಬೇಕು, ಅದರಿಂದ ಸಿಗಬೇಕಾದಂತಹ ಲಾಭಗಳು ನಿಮಗೆ ಸಿಗಬೇಕು ಅಂದರೆ ನೀವೇನು ಮಾಡಬೇಕು ಅಂತ ನಾನಿವಾಗ ಹೇಳ್ತೀನಿ. ಮೊದಲನೇದಾಗಿ ಫಸ್ಟು ನಿಮಗೆ ಯಾವ ಒಂದು ವಿಚಾರವನ್ನು ನೀವು ನೆನ್ಪಿಟ್ಕೊಬೇಕು ಅಂದರೆ ಅದು ಯೂನಿವರ್ಸ್ ಮೇಲೆ ಇರುವಂತಹ ಒಂದು ನಂಬಿಕೆ. ಯಾವ ಥರ ನಂಬಿಕೆ ಅಂತ ನೀವು ಕೇಳ್ಬೋದು. ವಿಶೇಷವಾಗಿ ಏನಾಗುತ್ತೆ ಅಂದರೆ, ನಮಗೆ ಯಾವ್ದಾರು ಯಾರಾದರೂ ಒಬ್ಬರು ಹೇಳಿ ಬಂದ್ಬಿಟ್ಟು ಇದನ್ನು ಮಾಡು ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ಯೂಶಲಿ ನಾವು ಮಾಡ್ತೀವಿ ಅದನ್ನು. ಯಾರೇ ಒಂದು ಭಕ್ತರಾಗಿರಲಿ, ಯಾರಾದರೂ ಆಗಿರಲಿ, ಅದನ್ನು ಮಾಡ್ತೀವಿ. ಅದೇ ನಿನಗೆ ಆಲ್ರೆಡಿ ಒಳ್ಳೇದಾಗಿದೆ ಅಂತ ನೀನು ತಿಳ್ಕೊ ಅಂತ ಹೇಳಿದ್ರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ನಮಗೆ ಆ ಒಳ್ಳೇದು ಅನ್ನೋದು ಆಗಿಲ್ಲ, ಬಟ್ ಆದರೂ ಕೂಡ ಅದಾಗಿದೆ ಅಂತ ನಾವು ಅಂದ್ಕೊಬೇಕು. ಏನೋ ಒಂದು ಒಳ್ಳೇದು ನಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ವಿಷಯದಲ್ಲಾದರೂ ಆಗಿರಲಿ, ಒಳ್ಳೇದೇ ಆಗಿಲ್ಲ ಅಂದರೂ ಕೂಡ ನಾವು ಒಳ್ಳೇದಾಗಿದೆ ಅಂತ ತಿಳ್ಕೊಬೇಕು ಅಂದರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಅಲ್ಲಿ ತುಂಬ ಜನ ಇದರಿಂದ ಲಾಭ ಪಡ್ಕೊತಾರೆ. ವಿಶೇಷವಾಗಿ ಇದರಲ್ಲಿರೋ ಟ್ರಿಕ್ಕೇ ಅದು. ಈ ಒಂದು ಯೂನಿವರ್ಸ್ ಅಂತ ಕಾನ್ಸೆಪ್ಟೇ ಇರೋ ಇರೋದೇ ಆ ಥರ. ನೀವೇನು ಸಬ್ಕಾನ್ಷಿಯಸ್ ಮೈಂಡಲ್ಲಿ ನೀವು ಆಗಿದೆ ಅಂತ ಅಂದ್ಕೊಳ್ತೀರ. ಇವಾಗ ನನಗೆ ಒಂದು ಮೊಬೈಲ್ ಬೇಕು ಅಂತ ಅಂದ್ಕೊಂಡ್ರೆ, ಮೊಬೈಲ್ ಬೇಕು ಅನ್ನೋ ಒಂದು ಆಸೆ ಇದ್ದರೆ ಯೂನಿವರ್ಸ್ ಹತ್ರ ನೀವು ಯಾವ ರೀತಿ ಕೇಳ್ಕೊಬೇಕು ಅಂದರೆ, ನಿಮ್ ನನಗೆ ಆಲ್ರೆಡಿ ಮೊಬೈಲ್ ಸಿಕ್ಕಿದೆ ಅಂದರೆ ಪಾಸ್ಟ್ ಆಲ್ರೆಡಿ ನೀವು ಫ್ಯೂಚರಲ್ಲಿ ಇರಬೇಕಾಗತ್ತೆ, ಪಾಸ್ಟ್ ಅಲ್ಲ ಫ್ಯೂಚರಲ್ಲಿ ಇರಬೇಕಾಗತ್ತೆ. ಸೊ ಈ ರೀತಿ ಯೂನಿವರ್ಸ್ ಪೋರ್ಟಲ್ ಅನ್ನೋದು ಓಪನ್ ಆಗುತ್ತೆ. ಈ ರೀತಿ ನಿಮಗೆ ಅದರಿಂದ ಸಿಗಬೇಕಾದಂತಹ ಲಾಭಗಳು ನಿಮಗೆ ಸಿಗುತ್ತೆ. ಸೊ ಇದು ಕೂಡ ಅಷ್ಟೇ, ಹನ್ನೊಂದು ಹನ್ನೊಂದು ನಿಮಗೆ ಮತ್ತೆ ಕ ಮತ್ತೆ ಮತ್ತೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಇದು ಒಳ್ಳೆಯದೇ, ಇದು ನಿಮಗೆ ಸಾಕಷ್ಟು ಲಾಭಗಳನ್ನ ಕೊಡುತ್ತೆ. ಆದರೆ ಆದರೆ ನಿಮ್ಗೆ ಯಾವ ಕೆಲಸ ಆಗಬೇಕು ಅಂತಿದೆಯೋ, ಯಾವ ಕೆಲಸ ಅಥವಾ ಯಾವ ಒಂದು ಆಸೆ ನಿಮಗೆ ನೆರವೇರಬೇಕು ಅಂತಿದೆಯೋ ಅದು ನನಗೆ ಆಲ್ರೆಡಿ ನೆರವೇರಿದೆ ಅಥವಾ ಆ ಒಂದು ಆಸೆ ನನಗೆ ಆಲ್ರೆಡಿ ಪೂರೈಸೋಗಿದೆ ಅಂತ ನೀವು ಅಂದ್ಕೊಬೇಕಾಗತ್ತೆ.
ಇದೇ ಥರ ಫಾರ್ ಎಕ್ಸಾಂಪಲ್ ನಿಮಗೆ ಕೆಲಸ ನೋಡ್ತಿದ್ದೀರಾ, ಕೆಲಸ ಸಿಗ್ತಿಲ್ಲ ತುಂಬ ದಿನದಿಂದ, ಈ ಒಂದು ನಂಬರ್ ನಿಮಗೆ ಮತ್ತೆ ಮತ್ತೆ ಕಾಣ್ತಿದೆ ಅಂದರೆ ನನಗೆ ಆಲ್ರೆಡಿ ಕೆಲಸ ಸಿಕ್ತು, thank you universe ಅಂತ ನೀವು ಯೂನಿವರ್ಸ್ ಹತ್ರ ನೀವು ಕೇಳ್ಕೊಬೇಕಾಗತ್ತೆ. ಈ ರೀತಿ ನೀವು ಮಾಡ್ಕೊಂಡು ಹೋದರೆ ಒಂದು ಸತಿ ಎರಡು ಸತಿ ಮಾಡಿದ್ರೆ ನಿಮಗೆ ಅದರ ರಿಸಲ್ಟ್ ಬರೋದಿಲ್ಲ. ಬಟ್ ನೀವು ಆ ಒಂದು ನಂಬಿಕೆ ನಿಮ್ಮ ಮನಸ್ಸಲ್ಲಿ ಇರಲೇಬೇಕು. ಆಲ್ರೆಡಿ ಆಗೋಗಿದೆ ಅನ್ನೋದು ನೀವು ನಿಮಗೆ ಆ ಥರ ಯೋಚನೆ ಮಾಡೋಕ್ಕೆ ತುಂಬ ಕಷ್ಟ. ಅದಷ್ಟು ಈಸಿ ಅಲ್ವೇ ಅಲ್ಲ, ನೀವು ಅಂದ್ಕೊಂಡಷ್ಟು ಈಸಿ ಅಲ್ಲ. ಒಂದು ದುಡ್ಡು ಬರಬೇಕು ಅಂತಿದ್ರೆ ಅದು ಆಲ್ರೆಡಿ ಬಂದಿದೆ ಅಂತ ತಿಳ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಬಟ್ ಆ ಒಂದು ಕಷ್ಟವನ್ನು ನೀವು ಕರೆಕ್ಟಾಗಿ ಆ ಒಂದು ನಂಬಿಕೆ ಇಟ್ಕೊಂಡು ನೀವು ಅದನ್ನು ನೀವು ಮಾಡಿದ್ರೆ, ಆಲ್ರೆಡಿ ಆಗಿದೆ ನನಗೆ ಅಥವಾ ಈ ರೀತಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದ್ದರೂ ಕೂಡ ನಿಮಗೆ ಸಾಕಷ್ಟು ಅದರಿಂದ ಸಹಾಯ ಆಗುತ್ತೆ. ಬಟ್ ಮನಸ್ಸಲ್ಲಿ ಒಂದು ಡೌಟ್ ಇರುತ್ತೆ, ಆಗುತ್ತೋ ಇಲ್ವೋ, ಈ ಥರ ಅಂದ್ಕೊಂಡ್ರೆ ಆಗ್ಬಿಡುತ್ತಾ ಅನ್ನೋ ಒಂದು ಡೌಟ್ ಇರುತ್ತೆ ಕೆಲವೊಬ್ಬರಿಗೆ. ಅಥವಾ ಯಾವ್ದಾರೊಂದು ವಿಷಯ ಹೇಳಿದ್ರು ಕೂಡ ಈ ಥರ ಮಾಡಿಬಿಟ್ರೆ ಆಗ್ಬಿಡುತ್ತಾ ಅನ್ನೋ ಒಂದು ಡೌಟ್ ಕೆಲವೊಬ್ಬರಿಗೆ ಇರುತ್ತೆ ಭಕ್ತರಿಗೆ. ವಿಶೇಷವಾಗಿ ಒಂದು ದೇವರು ಅಂತ ಬಂದಾಗಲೂ ಕೂಡ ಕೆಲವೊಬ್ಬರಿಗೆ ಈ ಥರ ಒಂಥರ ಒಂಥರ ವಿಚಿತ್ರವಾದಂಥ ಒಂದು ಡೌಟ್ಗಳಿರುತ್ತೆ. ಸೊ ಅಂಥವ್ರಿಗೆ ಅಷ್ಟೊಂದು ಫಲಗಳು ಫಲ ದೇವ್ರಿಗೆ ದೇವರು ಕೊಡೋದಿಲ್ಲ. ಯಾಕಂದರೆ ನಿಮಗೆ ನಂಬಿಕೆನೇ ಇಲ್ಲ ಅಂದಮೇಲೆ ಆ ಫಲ ಕೊಟ್ಟು ಏನು ಏನು ಪ್ರಯೋಜನ ಅಲ್ವಾ? ಅದಕ್ಕೋಸ್ಕರ ದೇವರು ಅದು ಅಂಥವ್ರಿಗೆ ಸ್ವಲ್ಪ ಫಲಗಳನ್ನ ಕೊಡೋದು ಕಡಿಮೆ. ಸೊ ಅದೇ ರೀತಿ ಇಲ್ಲೂ ಕೂಡ ಆ್ಯಕ್ಟ್ ಆಗುತ್ತೆ. ನಿಮಗೆ ಅದರ ಮೇಲೆ ಒಂದು ನಂಬಿಕೆ ಇತ್ತು ಅಂದರೆ ನಿಮಗೆ ಅದರಿಂದ ಏನೇನು ಲಾಭಗಳು ಸಿಗಬೇಕು ಅಥವಾ ನೀವೇನು ಅಂದ್ಕೊಂಡಿರ್ತೀರ ಆಲ್ರೆಡಿ ಆಗಿದೆ ಅಂತ ನೀವು ಅಂದ್ಕೊಂಡು ಯೂನಿವರ್ಸ್ಗೆ ನೀವು ಅದನ್ನು ಅದನ್ನು ಕೃತಜ್ಞತೆಯನ್ನು ಹೇಳ್ತಿರ್ತೀರ. ಅವಾಗೇನಾಗುತ್ತೆ ಅಂದರೆ ಯೂನಿವರ್ಸ್ ಕೂಡ ಆಲ್ರೆಡಿ ಆಗಿದೆ ಅಂತ ತಿಳ್ಕೊಂಡು ಆ ಒಂದು ಏನಂತಾರೆ ಆ ಒಂದು ಆಸೆ ಅಥವಾ ಆ ಒಂದು ಇಚ್ಛೆ ನಿಮಗೇನಿದೆ ಅದನ್ನು ನೆರವೇರ್ಸೋಕ್ಕೆ ಪೂರ್ತಿ ಪ್ರಯತ್ನವನ್ನು ಯೂನಿವರ್ಸ್ ಮಾಡುತ್ತೆ. ಸೊ ಇದು ಯೂನಿವರ್ಸ್ನ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ತುಂಬ ದೊಡ್ಡ ವಿಶೇಷತೆ ಇದು, ತುಂಬ ಜನಕ್ಕೆ ಗೊತ್ತಿದೆ. ಬಟ್ ಯಾವ ರೀತಿ ಇದನ್ನು ಕ್ಲೇಮ್ ಮಾಡ್ಕೊಳ್ಳೋದು, ಯಾವ ರೀತಿ ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಅಥವಾ ನಮ್ಮ ಜೀವನದಲ್ಲಿ ಇದರಿಂದ ಯಾವ ರೀತಿ ಲಾಭಗಳನ್ನ ಪಡ್ಕೊಳ್ಳೋದು, ಇಂತಹ ಸಾಕಷ್ಟು ವಿಷಯ ವಿಷಯಗಳು ಜನರಿಗೆ ಗೊತ್ತಿಲ್ಲ. ಯೂಶಲಿ ಯೂನಿವರ್ಸ್ ಏನು ಅಂತ ಗೊತ್ತು, ಯೂನಿವರ್ಸಿಂದ ಯಾವ ರೀತಿ ಸಿಗ್ನಲ್ ಬರುತ್ತೆ, ಈ ಹನ್ನೊಂದು ಹನ್ನೊಂದಾಗಲಿ ಅಥವಾ ಇನ್ನೂ ಕೆಲವೊಂದು ನಂಬರ್ಗಳಿದೆ, ಅದ್ರ ಬಗ್ಗೆ ಕೂಡ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಹೋಗಿ ಚಾನಲಲ್ಲಿ ನೋಡ್ಬೋದು. ಇದೇ ರೀತಿ ಬೇರೆ ನಂಬರ್ಗಳು ಕೂಡ ಇದೆ, ಆದರೆ ಅದರಿಂದ ಯಾವ ರೀತಿ ಲಾಭ ಪಡ್ಕೊಳ್ಳೋದು ಅನ್ನೋದು ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ, ಅಥವಾ ಅದನ್ನು ಕಂಪ್ಲೀಟಾಗಿ ನಂಬಿಕೊಂಡು ಅದನ್ನು ಮಾಡೋಕ್ಕೆ ತುಂಬ ಜನಕ್ಕೆ ಬರೋದಿಲ್ಲ. ಸೊ ಅದು ನಿಮಗೆ ತೊಂದರೆಗಳಾಗತ್ತೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಏನು ಮಾಡ್ಬೋದು ಅಂದರೆ, ಆದಷ್ಟು ನೀವು thank you universe ಅಂತ ನಿಮಗೆ ಆ ನಂಬಿಕೆ ಬರ್ತಾ ಇಲ್ಲ, ನೀವು ಎಷ್ಟೇ ಟ್ರೈ ಮಾಡಿದ್ರು ಬರ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಪೇಪರಲ್ಲಿ ತುಂಬ ಜನ ಮಾಡ್ತಾರೆ ಇದನ್ನು, ತುಂಬ ಜನ ಮಾಡೋದನ್ನ ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ, ನಾನು ಕೂಡ ಮಾಡಿದ್ದೀನಿ ಕೆಲವೊಂದು ಸತಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಪೇಪರಲ್ಲಿ thank you universe ಅಂತ ಎಷ್ಟು ಸತಿ ಆಗುತ್ತೋ ಅಷ್ಟು ಸತಿ ಬರೆಯೋದು. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನೀವು ಯೂನಿವರ್ಸ್ಗೆ ಆಲ್ರೆಡಿ ನೀವು ಕೃತಜ್ಞತೆಯನ್ನು ಹೇಳ್ತಿದ್ದೀರಾ ಅಂತ ಒಂದು ಕುತ್ಕೊಂಡ್ಬಿಡುತ್ತೆ ನಿಮ್ಮ ತಲೆಯಲ್ಲಿ. ಸೊ ಇದರಿಂದ ಕೂಡ ಸಾಕಷ್ಟು ಬೇಗ ನಿಮಗೆ ರಿಸಲ್ಟ್ಸ್ ಬರುತ್ತೆ. ಅಂದರೆ ಯಾವ ಕೆಲಸ ಆಗಬೇಕು ಅಂತ ನಿಮಗೆ ಮನಸ್ಸಲ್ಲಿದೆಯೋ ಆ ಒಂದು ಕೆಲಸ ತುಂಬ ಬೇಗ ಆಗುತ್ತೆ ಅಂತ ಹೇಳ್ಬೋದು ಈ ರೀತಿ ಮಾಡೋದ್ರಿಂದ ಕೂಡ. ಸೊ ಈ ಒಂದು ಕಾರಣದಿಂದಾಗಿ ಇದನ್ನು ಕೂಡ ಮಾಡಿ. ಎಷ್ಟು ಸತಿ ಬರಿಬೇಕು ಏನು ಅನ್ನೋದು ನಿಮಗೆ ಬಿಟ್ಟಿರುತ್ತೆ. ನೀವು ಎಷ್ಟು ಸತಿ ಆಗುತ್ತೋ ಅಷ್ಟು ಸತಿ ಬರೀರಿ. ಎಷ್ಟು ಎಷ್ಟೇ ಸತಿ ಬರಿಬೇಕು ಅಂತಿಲ್ಲ, ನೀವು ಹನ್ನೊಂದು ಸತಿ ಬರಿಬೋದು ಅಥವಾ ಸಾವಿರದ ನೂರ ಹನ್ನೊಂದು ಸತಿ ಬೇಕಾದ್ರೂ ಬರಿಬೋದು. ಇದೆಲ್ಲ ನಿಮಗೆ ಬಿಟ್ಟಿರುತ್ತೆ. ಸೊ ಅದೇ ನಿಮಗೆ ರಿವ ರಿಸಲ್ಟ್ಸ್ ಎಷ್ಟು ಬೇಗ ಬೇಕು, ಎಷ್ಟು ಒಳ್ಳೆ ರೀತಿಯಲ್ಲಿ ಬೇಕು, ಅದರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ ಇದು ಅಂತ ಹೇಳ್ಬೋದು. ಇನ್ನು ಇವತ್ತಿನ ಈ ಒಂದು ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆದಷ್ಟು ಈ ಒಂದು ವಿಡಿಯೋಯಿಂದ ಇನ್ನೊಬ್ರಿಗೂ ಕೂಡ ಉಪಯೋಗವನ್ನು ಪಡ್ಕೊಳ್ಳೋ ಥರ ಮಾಡಿ, ಇನ್ನಷ್ಟು ಇದನ್ನು ಶೇರ್ ಮಾಡಿ ನಿಮ್ಮ ಒಂದು ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಯ ಜೊತೆ. ಹಾಗೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಫಸ್ಟ್ ಆಫ್ ಆಲ್ ನೀವು ನೋಡ್ತಿದ್ದೀರಾ ಅಂದರೆ ಇದೇ ವಿಶೇಷ, ಇದೇ ನಿಮಗೆ ಯೂನಿವರ್ಸ್ ನೀಡ್ತಿರುವಂಥ ಒಂದು ಒಳ್ಳೆಯ ಸಂದೇಶ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಸಿಕ್ಕಿರುವಂಥ ಈ ಒಂದು ಗುಡ್ ನ್ಯೂಸ್ ಅಥವಾ ಈ ಒಂದು ಒಳ್ಳೆಯ ಒಂದು ಮೆಸೇಜ್ ಏನಿದೆ ಅಂದರೆ ಯೂನಿವರ್ಸ್ ಕಡೆಯಿಂದ ಸಿಕ್ಕಿರುವಂಥ ಒಳ್ಳೆಯ ಮೆಸೇಜ್ ಏನಿದೆ, ಇದನ್ನು ಇನ್ನೊಬ್ರಿಗೂ ಕೂಡ ಶೇರ್ ಮಾಡೋದ್ರಿಂದ ನಿಮ್ಮ ನಿಮಗಿರುವಂಥ ಒಂದು ಪ ಏನಂತಾರೆ ಒಳ್ಳೆಯ ಒಂದು ವಿಷಯಗಳು ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಆದಷ್ಟು ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ನಾನು ಮುಂಚೆ ಒಂದು ಜಾತಕದ ಆ್ಯಡ್ ಹಾಕಿದ್ದೆ. ತುಂಬ ನಿಮ್ಮ ಹತ್ರ ಜಾತಕ ಇಲ್ಲ ಅಂದರೆ ಆದಷ್ಟು ನೀವು ಜಾತಕವನ್ನು ಮಾಡ್ಸೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಜಾತಕ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಭವಿಷ್ಯದಲ್ಲಿ ಏನೇನು ಆಗುತ್ತೆ ಆಗಬಹುದು ಕೆಲವೊಂದು ವಿಷಯಗಳು ಅದರಲ್ಲಿ ಇರುತ್ತೆ. ಸೊ ಅದರಿಂದ ನೀವು ರೆಫರ್ ಮಾಡ್ಕೊಬೋದು ಯಾವ ರೀತಿ ನನ್ನ ಜೀವನ ಇರುತ್ತೆ ಮುಂದೆ ಅಂತ. ಸೊ ಈಸಿಯಾಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಲಿಂಕ್ ಕೊಟ್ಟಿರ್ತೀನಿ, ನಿಮ್ಗೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ವಾಟ್ಸಪ್ ಬರುತ್ತೆ. ಅಲ್ಲಿ ನಿಮ್ಮ ಡೀಟೇಲ್ಸ್ ಕಳ್ಸಿದ್ರೆ ನಿಮಗೆ ಕೆಲವೊಂದು ದಿನಗಳಲ್ಲಿ ನಿಮಗೆ ಕಳಿಸ್ಕೊಡ್ತೀನಿ. ಸೊ ಈ ರೀತಿ ನೀವು ಅದನ್ನು ಕೂಡ ಮಾಡ್ಬೋದು. ಇನ್ನು ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರ ಏನಿದೆ ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಎಕ್ಸಾಂಪಲ್, ಶಿವ ನಿಮಗೆ ಇಷ್ಟ ಅಂತಂದರೆ ಓಂ ನಮಃ ಶಿವ ಅಂತ ಕಮೆಂಟ್ ಮಾಡ್ಬೋದು. ಈ ಥರ ಯಾವ ಯಾವ ಒಂದು ಇಷ್ಟ ದೇವರಿತ್ತೋ ಅದನ್ನು ನೀವು ಕಮೆಂಟ್ ಮಾಡ್ಬೋದು. ಧನ್ಯವಾದಗಳು.